ಯಲ್ಲಮ್ಮ ಏಕೆ ಬಂದಿರಬಹುದು ಎನ್ನುವುದೇ ತಿಳಿಯುತ್ತಿಲ್ಲವಲ್ಲ. ಏನಾದರೂ ಮಾತನಾಡುವುದಿತ್ತೋ ಏನೋ. ನಾನು ಅವಳನ್ನು ಮಾತನಾಡಿಸುವುದಕ್ಕೂ ಆಗಲಿಲ್ಲ. ಪಾಪ, ಅವಳು ಖಂಡಿತವಾಗಿಯೂ ಬೇಸರ ಮಾಡಿಕೊಂಡಿರುತ್ತಾಳೆ.
ರೇಣುಕೆ, ರೇಣುಕೆ, ರೇಣುಕೆ,
ಅಮ್ಮ, ನಿಮ್ಮ ಬಳಿ ಏನೋ ಮಾತನಾಡುವುದಿತ್ತು. ನಾನೇ ನಿಮ್ಮನ್ನು ಕರೆಯೋಣ ಎಂದಿದ್ದೆ.
ಏನು ವಿಷಯ ಕಂದ?
ಅಮ್ಮ, ಯಲ್ಲಮ್ಮ ಇಂದು ಅರಮನೆಗೆ ಬಂದಿದ್ದಳು. ಆದರೆ ನನ್ನ ಕೆಲಸ ಕಾರ್ಯದ ಒತ್ತಡದಿಂದ ಅವಳನ್ನು ಮಾತನಾಡಿಸುವುದಕ್ಕೆ ಆಗಲಿಲ್ಲ. ಅದಕ್ಕೆ
ಸಾಕು ರೇಣುಕೆ, ಸಾಕು. ನಿನ್ನ ಹಾಗೂ ಯಲ್ಲಮ್ಮನ ಸ್ನೇಹ ನಿನ್ನೆ ಮೊನ್ನೆದೇನಲ್ಲವಲ್ಲ. ಬಾಲ್ಯದಿಂದಲೂ ನೀವಿಬ್ಬರು ಸ್ನೇಹಿತೆಯರು. ಹಾಗಾಗಿ ಯಲ್ಲಮ್ಮನಿಗೆ ಯಾವಾಗ ಬೇಕಾದರೂ ಈ ಅರಮನೆಗೆ ಬರುವ ಸ್ವಾತಂತ್ರ್ಯವಿದೆ ಅಲ್ಲವೇ? ಯಾವುದೋ ಕೆಲಸದ ಮೇಲೆ ಬಂದಿರಬಹುದು ಅಥವಾ ನೀಲಕಂಠನನ್ನು ಕಾಣಲು ಬಂದಿರಬಹುದು. ಮಕ್ಕಳಂತೆ ಚಿಕ್ಕ ಚಿಕ್ಕ ವಿಷಯಗಳಿಗೂ ತಲೆ ಕೆಡಿಸಿಕೊಳ್ಳುವುದನ್ನು ಮೊದಲು ನೀನು ನಿಲ್ಲಿಸಬೇಕು ರೇಣುಕೆ.
ನನ್ನ ತಳಮಳ ನಿಮಗೆ ಅರ್ಥವಾಗುತ್ತಿಲ್ಲ ಅಮ್ಮ. ಅವಳು ಯಾವುದೋ ಸಮಸ್ಯೆಯಲ್ಲಿದ್ದಾಳೆ. ನಾನು ಈಗಲೇ ಹೋಗಿ ಅವಳನ್ನು ಭೇಟಿ ಮಾಡಿಕೊಂಡು ಬರುತ್ತೇನೆ.
ರೇಣುಕೆ, ನೀನೀಗ ಎಲ್ಲಿಗೂ ಹೋಗುವುದು ಬೇಡ ರೇಣುಕೆ. ಯಲ್ಲಮ್ಮ ಅರಮನೆಗೆ ಬಂದು ಹೋಗಿರುವುದೇನು ದೊಡ್ಡ ವಿಷಯವಲ್ಲ. ಈಗ ನೀನು ತಲೆ ಕೆಡಿಸಿಕೊಳ್ಳಬೇಕಾದ ವಿಷಯ ಬೇರೆಯದೇ ಇದೆ.
ಅಲ್ಲ ಅಮ್ಮ, ಅದು
ರೇಣುಕೆ, ಸ್ವಲ್ಪವಾದರೂ ತಲೆಯಲ್ಲಿ ಬುದ್ಧಿ ಇರುವವರಂತೆ ವರ್ತಿಸು.
ಈಗೇನಾಯಿತು ಎಂದು ನನ್ನ ಮೇಲೆ ಇಷ್ಟೊಂದು ರೇಗಾಡುತ್ತಿದ್ದೀರಿ? ಅಂತಹ ತಪ್ಪು ನಾನೇನು ಮಾಡಿದ್ದೇನೆ ಅಮ್ಮ?
ನಿನಗೆ ನೀನು ಮಾಡುತ್ತಿರುವುದು ಸರಿ ಎಂದೇ ಅನಿಸುತ್ತಿರಬಹುದು ರೇಣುಕೆ, ಆದರೆ ನೋಡುವವರ ದೃಷ್ಟಿಗೆ ಹಾಗಾಗುವುದಿಲ್ಲ ಅಲ್ಲವೇ? ನಿನ್ನ ದೊಡ್ಡಮ್ಮನವರಿಗೆ ನೀನು ಯಾರನ್ನು ಪ್ರೀತಿಸುತ್ತಿರುವೆ ಎನ್ನುವ ಅನುಮಾನ ಈಗಾಗಲೇ ಮೂಡಿದೆ. ನಿನ್ನ ತಂದೆಯವರು ನೀನು ಯಾವಾಗಲೂ ಹೊರಗಿನ ವಿಷಯದ ಬಗ್ಗೆ ಆಸಕ್ತಿ ತೋರುವುದನ್ನು ಗಮನಿಸುತ್ತಿದ್ದಾರೆ. ಅವರಿಗೂ ನಿನ್ನ ಮೇಲೆ ಸಂದೇಹವಿದೆ. ಹಾಗಾಗಿ ಎಲ್ಲ ಹೊಣೆಗಾರಿಕೆಗಳನ್ನು ನಿನ್ನ ಮೇಲೆ ಹೊರಿಸಿ ನಿನ್ನನ್ನು ಅರಮನೆಯಲ್ಲಿ ಇರುವಂತೆ ನೋಡಿಕೊಳ್ಳುತ್ತಿದ್ದಾರೆ.
ಅದೆಲ್ಲವೂ ನನಗೆ ಗೊತ್ತು ಅಮ್ಮ.
ಹಾಗಾದರೆ ಅದರ ಬಗ್ಗೆ ನಿನಗೆ ಚಿಂತೆ ಇಲ್ಲವೇ ರೇಣುಕೆ?
ಈಗ ಎಲ್ಲರಲ್ಲಿಯೂ ಇರುವುದು ಅನುಮಾನವಷ್ಟೇ ಅಲ್ಲವೇ ಅಮ್ಮ? ಅದೆಲ್ಲವನ್ನು ಬಗೆಹರಿಸುವುದಕ್ಕೆ ನೀವಿದ್ದೀರಲ್ಲವೇ? ನೀವೇ ಹೇಗಾದರೂ ಮಾಡಿ ಅಪ್ಪನ ಮನ ಒಲಿಸುತ್ತೀರಿ, ಅವರ ಸಂದೇಹವನ್ನು ದೂರ ಮಾಡುತ್ತೀರಿ ಎನ್ನುವ ವಿಶ್ವಾಸ ನನಗಿದೆ.
ಇಂತಹ ಅತಿರೇಕದ ಭರವಸೆಗಳನ್ನು ಇಟ್ಟುಕೊಳ್ಳಬೇಡ ರೇಣುಕೆ.
ಆದಷ್ಟು ನೀನು ನಿನ್ನ ಹೊರಗಿನ ಕೆಲಸಗಳನ್ನು ನಿಲ್ಲಿಸುವುದೇ ಒಳ್ಳೆಯದು.
ಅದು ಹೇಗೆ ಸಾಧ್ಯವಾಗುತ್ತದೆ ಅಮ್ಮ? ನಾನು ಹೊರಗೆ ಹೋದರಷ್ಟೇ ಜಮದಗ್ನಿ ಹಾಗೂ ಯಲ್ಲಮ್ಮಳನ್ನು ಭೇಟಿಯಾಗುವುದಕ್ಕೆ ಸಾಧ್ಯ. ಅದು ಅಲ್ಲದೆ ಜಮದಗ್ನಿ ಈಗ ತಾನೇ ಒಂದು ದೊಡ್ಡದಾದ ಕಾರ್ಯದಲ್ಲಿ ಜಯ ಸಾಧಿಸಿ ರುಚಿಕರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಅವರ ಪ್ರೀತಿಯನ್ನು ಗಳಿಸಿದ್ದಾನೆ. ಮುಂದೆ ಅಪ್ಪನ ವಿಶ್ವಾಸವನ್ನು ಅವನು ಗಳಿಸುತ್ತಾನೆ ಎನ್ನುವ ನಂಬಿಕೆ ನನಗಿದೆ.
Shri Renuka Yellamma.